ಹರಿ ಓಂ, ವಂದೇ ಗೋಮಾತರಂ. ನಾನು ಕೃಷ್ಣ ಅ ಕೆಂಭಾವಿ ಅಂತ ತಿಳ್ಕೊಂಡು ಪಯೋನಿಧಿ ಗೋಧಾಮದ ಗೋಸೇವಕ. ಸುಮಾರು ನಾವು 24 ವರ್ಷಗಳಿಂದ ಗೋಮಾತೆಯ ಜೊತೆಯಲ್ಲಿ ಇದ್ದೀವಿ. ಗೋಮಾತೆಯಿಂದ ನಾವು ಉಳಿದೀವಿ. ಗೋಮಾತೆ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾಳೆ. ನಮ್ಮ ಗೋಮಂದಿರದಲ್ಲಿ ಈ ಸಮಯದಲ್ಲಿ 40 ಗೋಮಾತೆಯರಿದ್ದಾರೆ. ಯಾವ ಗೋಮಾತೆಯರ ಹಾಲನ್ನು ಕೊಡೋಂಗಿಲ್ಲ. ಅಂದರೆ ಸಾಮಾನ್ಯವಾಗಿ ಈ ಕಸಾಯಿ ಖಾನೆಗೆ ಹೋಗುವಂಥ ಆಕಳುಗಳನ್ನು ನಾನು ಕಡಿಮೆ ದರದಲ್ಲಿ ಅವನ್ನು ಖರೀದಿ ಮಾಡಿ ಅವುಗಳ ಆರೈಕೆ ಮಾಡೋದೇ ನಮ್ಮ ಧ್ಯೇಯ ಉದ್ದೇಶ ಆಗ್ಯದ. ಆದರೆ ಈ ಗೋಮಂದಿರಗಳನ್ನು ನಡೆಸ್ಕೊಂಡು ಹೆಂಗೆ ಹೋಗ್ಬೇಕು ಅನ್ನೋ ಸಮಸ್ಯೆ ಸಾಮಾನ್ಯವಾಗಿ ಎಲ್ಲರಿಗೂ ಇರ್ತದೆ, ರೈತಾಪಿ ವರ್ಗಕ್ಕೂ ಇರ್ತದೆ. ನಾವು ಈ ಗೋಮಯ ಮತ್ತು ಗೋಮೂತ್ರದಿಂದ ಅನೇಕ ಉತ್ಪನ್ನಗಳನ್ನು ಮಾಡಿ ಅದನ್ನು ಗೋಪ್ರಿಯರಿಗೆ ಅದನ್ನು ಮಾರಾಟ ಮಾಡಿ ಅದರಿಂದ ಬರ್ತಕ್ಕಂಥ ಆದಾಯದಿಂದ ಈ ಗೋಮಂದಿರವನ್ನು ನಾವು ನಡೆಸ್ತಾ ಇದ್ದೀವಿ. ಇಲ್ಲಿ ಅನೇಕ ಸಾಧಕ ಬಾಧಕಗಳವ, ಇಲ್ಲಂತಿಲ್ಲ. ಆದರೆ ಗೋಪ್ರೇಮಿಗಳು, ಗೋಸೇವಕರು, ಗೋಭಕ್ತರು, ಸನಾತನ ಧರ್ಮಿಗಳು ಇದರ ಬಗ್ಗೆ ಸಮಸ್ತವಾಗಿ ತಿಳ್ಕೊಂಡ್ರೆ ಗೋಗಳು ಉಳಿತಾವ. ಗೋಗಳು ಉಳಿದು ಅಂದರೆ ರಾಷ್ಟ್ರ ಉಳಿಲಿಕ್ಕೆ ಸಾಧ್ಯ ಅದ, ನಾವು ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಅದ. ಕಾರಣ ಇಷ್ಟೇ, ಪುಣ್ಯಕೋಟಿ ಉಳಿಸಿ ಕೋಟಿ ಪುಣ್ಯವನ್ನು ಗಳಿಸಿ ಅಂತ ತಿಳ್ಕೊಂಡು ನಾವು ಈ ಗೋಮಯದಿಂದ ಮತ್ತು ಗೋಮೂತ್ರದಿಂದ ನಾವು ಇಲ್ಲಿವರೆಗೂ ಕೂಡ 1 ರೂಪಾಯಿ ಹಾಲನ್ನು ಕೂಡ ಮಾರಿಲ್ಲ. ಮಾರೋ ಕಾನ್ಸೆಪ್ಟು ನಮಗಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಗೋಮಾತೆಯರು ಯಾರೂ ಹಾಲು ಕೊಡೋಂಗಿಲ್ಲ. ಅವು ಆರೋಗ್ಯದಿಂದ ಅನಾರೋಗ್ಯದಿಂದ ಇರ್ತಾವೆ. ಅದಕ್ಕಾಗಿ ನಾವು ಬರೀ ಅವಕ್ಕೆ ಟ್ರೀಟ್ಮೆಂಟ್ ಕೊಡೋದು ಅಷ್ಟೇ. ಅವುಗಳ ಆಯುಷ್ಯವನ್ನು ಎಲ್ಲಿವರೆಗೂ ಇರ್ತದೆ ಅಲ್ಲಿ ತನಕ ಇಟ್ಕೊಂಡು ಹೋಗಿ ಕಸಾಯ ಖಾನೆಗೆ ಹೋಗಲಾರ್ದಂಗೆ ನೋಡ್ಕುವ ಉದ್ದೇಶ ನಮ್ಮ ಈ ಗೋಮಂದಿರದ ಉದ್ದೇಶ ಆಗಿದೆ. ಆದರೆ ನಾವು ಅನೇಕ ಉತ್ಪನ್ನಗಳನ್ನು ಇದನ್ನು ತಯಾರು ಮಾಡ್ತೀವಿ ಗೋಮಯದಿಂದ. ನಾವು ಆ ಉತ್ಪನ್ನಗಳಲ್ಲಿ ಈ ಮೊದಲನೇದಾಗಿ ಗೋಮಯ ಸಾಬೂನು ಅಂತ ತಿಳ್ಕೊಂಡು, ಸಾಮಾನ್ಯವಾಗಿ ಇವತ್ತು ನಾಳೆ ಈ ಜಾಹೀರಾತುಗಳನ್ನು ನೋಡಿ ಸಾಬೂನುಗಳನ್ನು ಮೈ ಹಚ್ಚುವ ಸೋಪುಗಳನ್ನು ಉಪಯೋಗ ಮಾಡ್ತಾರೆ. ಈ ಜಾಹೀರಾತಿನಲ್ಲಿ ಬಂದಾಗ ಏನಾಗ್ತದೆ ಅಂದ್ರೆ ಸಾಮಾನ್ಯವಾಗಿ ಬುರುಗು ಬರಬೇಕಾಗ್ತದೆ. ಈ ನೊರೆ ಬರೋದಕ್ಕೆ ಕಾರಣ ಏನಪ್ಪ ಅಂದ್ರೆ ಅದಕ್ಕೆ ಗ್ಲಿಸಿನಿನ್ ಇರ್ತದೆ ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್ ಇರ್ತದೆ. ಅದು ಏನಾಗ್ತದೆ ಅಂದ್ರೆ ಜನರಿಗೆ ಸಾಮಾನ್ಯವಾಗಿ ಇದ್ರ ಬಗ್ಗೆ ಅಷ್ಟು ಅರ್ಥ ಆಗಂಗಿಲ್ಲ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಬುರುಗು ಬರೋ ಸಾಬೂನಿಂದ ಮೈ ಸ್ವಚ್ಛ ಆಗ್ತದೆ ಅಂತ ತಿಳ್ಕೊಂಡು. ಹಾಗಲ್ಲ, ಯಾಕಂದ್ರೆ ನಮ್ಮ ಈ ಮೈ ಮೇಲೆ ರೋಮಗಳವ, ಈ ರೋಮಗಳಿಗೆ ರೂಟ್ಗಳಂತೂ ಕೂಡ ಇರ್ತಾವೆ. ಈ ಬುರುಗು ಬರೋದ್ರಿಂದ ಏನಾಗ್ತದಂದ್ರೆ ಈ ರೂಟ್ಗಳು ಬಂದಾಗ್ತಾವೆ. ಬಂದಾಗೋದ್ರಿಂದ ನಮ್ಗೆ ಅನೇಕ ರೋಗ ರುಜಿನಗಳು ಬರಲಿಕ್ಕೆ ಕಾರಣ ಆಗ್ತಾವೆ. ಅದಕ್ಕೆ ಯಾಕಂದ್ರೆ ಮೈಯೊಳಗಿನ ಹೊಲಸೇ ಹೊರಗೆ ಹೋಗಂಗಿಲ್ಲ ಇದು ತೂತುಗಳು ರಂಧ್ರಗಳು ಮುಚ್ಚಿದ ಮೇಲೆ. ಅದಕ್ಕೆ ಈ ಸಗಣಿಯಿಂದ ಮಾಡಿದ ಸಾಬೂನದಿಂದ ನಾವು ಹಚ್ಕೊಂಡು ಮೈ ಉಜ್ಜಿದ್ರೆ ನಮ್ಮ ಮೈ ಪೂರ್ತಿ ಫ್ರೆಶ್ ಆಗ್ತದೆ. ಒಂದನೇದ್ದು ಯಾವುದೇ ಚರ್ಮ ರೋಗಗಳಿರಂಗಿಲ್ಲ. 15 ದಿವಸ ಒಂದು ತಿಂಗಳು ಉಪಯೋಗ ಮಾಡಿದ್ರೆ ಈವನ್ ಸೋರಿಯಾಸಿಸ್ ಕೂಡ ಕಂಟ್ರೋಲ್ನಾಗ ಬರ್ತದೆ. ಇದನ್ನು ಪ್ರಾಕ್ಟಿಕಲಾಗಿ ನಾನು ಮಾಡಿ ನೋಡೀನಿ. ಇದನ್ನು ನಾವು 40 ರೂಪಾಯಿಗೆ ಒಂದು ಸಾಬೂನು ಮಾರ್ತೀವಿ. ಸುಮಾರು 40ರಿಂದ 50 ಗ್ರಾಮ್ ಇದರ ವೇಟ್ ಇರ್ತದೆ. 15 ದಿವಸಗಳಿಗೆ ಕರಗಂಗಿಲ್ಲ. ಆದರೆ ಇದನ್ನು ನೀರಲ್ಲಿ ಮಾತ್ರ ಇಡಬಾರ್ದು. ಯಾಕಂದರೆ ಗೋಮಯ ವಸ್ತುಗಳು ಸಾಮಾನ್ಯವಾಗಿ ನೀರ ಜೊತೆಯಲ್ಲಿದ್ದು ಅಂತಂದರೆ ಇವಕ್ಕೆ ಫಂಗಸ್ ಬರ್ತಿರ್ತದೆ. ಸೊ ಇದನ್ನು ನೀರಿನಿಂದ ದೂರ ಇಡಬೇಕು. ಸ್ನಾನ ಮಾಡೋ ಹೊತ್ತಿನಾಗ ಇದನ್ನು ಹಚ್ಕೊಂಡು ನಾವು ಸ್ನಾನ ಮಾಡಿದರೆ ಮೈ ತ್ವಚೆ ಚರ್ಮನೂ ಕೂಡ ಮೃದುವಾಗಿರ್ತದೆ. ಆಮೇಲೆ ಚಾಲೆಂಜ್ ಮಾಡಬಹುದು ನಾನು, 24 ಗಂಟೆಗಳ ಕಾಲ ಮೈಯಿಂದ ದುರ್ವಾಸನೆ ಬರಂಗಿಲ್ಲ. ಈ ಸಾಬೂನುಗಳು ಆರೋಗ್ಯ ಕೂಡ ಒಳ್ಳೆಯದಾಗ್ಯಾವ.